ಯಾದಗಿರಿ: ಜಿಲ್ಲೆಯ ಜೀವನಾಡಿಯಂತೆ ಕರೆಯುವ ರಾಜ್ಯ ಹೆದ್ದಾರಿ ಭೀಮಾ ನದಿ ಸೇತುವೆಯ ಮಾರ್ಗದಲ್ಲಿ ರಸ್ತೆ ಕಾಮಗಾರಿ ಸದ್ಯ ಆಮೆಗತಿಯಲ್ಲಿ ನಡೀತಾ ಇದ್ದು, ಹೊಸ ರೈಲು ಸೇತುವೆ ಮತ್ತು ಗುರುಸಣಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ರಸ್ತೆ ಸಂಪೂರ್ಣವಾಗಿ ಹಾಳಾಗ್ತಿದೆ ಅಂತ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಮಾತನಾಡಿದ ಅವರು, ಹಳೆಯ ಸೇತುವೆ ದುರಸ್ತಿಯೇ ಗಂಟಲು ಹಿಡಿದಂತೆ ನಡೆದಿದ್ದು, ಹೊಸ ಸೇತುವೆಯಲ್ಲಂತೂ ರಸ್ತೆ ಮೇಲೆ ರಾಡುಗಳು ತೇಲಿ ಸೇತುವೆ ಬೀಳುವ ಹಂತಕ್ಕೆ ಬಂದು ನಿಂತಿದೆ. ರೈಲ್ವೆ ಬ್ರಿಡ್ಜ್ ಹಾಗೂ ಗುರುಸಣಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಡುವೆ ಸಾಗುವ ಈ ಮಾರ್ಗ ಈಗ ಅಧಿಕಾರಿಗಳು ಪರಿಶೀಲನೆಗೆ ಓಡಾಡುವ ಹಾದಿಯಾಗಿದ್ದು, ಈ ರಸ್ತೆ ಭಾರವಾದ ವಾಹನಗಳ ಓಡಾಡಲು ಅವಕಾಶವಿಲ್ಲ. ಆದರೆ ದೊಡ್ಡ ಗಾತ್ರದ ವಾಹನಗಳು ಸಂಚರಿಸುವಂತಾಗಿದ್ದು, ಸೇತುವೆಗಳು ಕಂಪನ, ಬಿರುಕು, ಸುರಕ್ಷತೆಯನ್ನು ಪ್ರಶ್ನಿಸುವಂತೆ ಮಾಡಿದೆ ಅಂತ ಉಮೇಶ್ ಕೆ ಮುದ್ನಾಳ್ ಆರೋಪಿಸಿದ್ದಾರೆ. ಇದೇ ರೀತಿ ತಡವಾದರೆ ಗುರುಸಣಗಿ ಬ್ರಿಡ್ಜ್ ಹಾಗೂ ಶೀತಲಗೊಂಡ ರೈಲು ಸೇತುವೆಗಳು ದೊಡ್ಡ ಅಪಾಯಕ್ಕೆ ಗುರಿಯಾಗುವ ಭೀತಿ ಇದೆ ಅಂತ ಮುದ್ನಾಳ್ ಎಚ್ಚರಿಸಿದ್ದಾರೆ. ಅಪರ್ ಕೃಷ್ಣಾ ಮೇಲ್ದಂಡೆ ಯೋಜನೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತನದಿಂದ ಭಾರವಾದ ವಾಹನಗಳು ಸಂಚಾರಕ್ಕೆ ನಿರ್ಬಂಧ ಹೇರುವಲ್ಲಿ ವಿಫಲವಾಗಿರುವುದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ ಅಂತ ಆರೋಪಿಸಿದ್ದಾರೆ. ನಿಧಾನವಾಗಿ ನಡೀತಾ ಇರುವ ಕಾಮಗಾರಿ ಕೂಡಲೇ ಜಿಲ್ಲಾಡಳಿತ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಗುತ್ತಿಗೆದಾರರಿಗೆ ರಾತ್ರಿ ಹಗಲು 24 ಗಂಟೆ ನಿರಂತರವಾಗಿ ಕಾಮಗಾರಿ ನಡೆಸಿ ಬೇಗನೆ ಪೂರ್ಣಗೊಳ್ಳುವಂತೆ ಸೂಚನೆ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. ಕಾಮಗಾರಿ ತ್ವರಿತಗೊಳಿಸದೇ ಇದ್ರೆ ರಸ್ತೆ ತಡೆದು ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಾಗರೆಡ್ಡಿಗೌಡ ಹತ್ತಿಂಗುಡ್ಗೆ, ದೇವನಗೌಡ ಪಾಟೀಲ್ ಮಲ್ಲಾಬಾದಿ, ಮಹಾಂತಪ್ಪ ಜಾಗಟೆ ದೊರನಹಳ್ಳಿ, ಈರಣ್ಣಗೌಡ ಪೊಲೀಸ್ ಪಾಟೀಲ್ ಉಪಸ್ಥಿತರಿದ್ದರು.
ಯಾದಗಿರಿ ಹಳೆ ಬಸ್ ನಿಲ್ದಾಣದಿಂದ ವಡಗೇರಿಗೆ ಹೋಗ್ತಕ್ಕಂಥ ರಸ್ತೆ ಸಂಪೂರ್ಣ ಹಾಳಾಗಿದ್ದನ್ನು ದುರಸ್ತಿ ಮಾಡ್ತಕ್ಕಂಥ ಕೆಲಸ ಏನದ ಸಂಪೂರ್ಣ ಆಮೆಗತಿಯಲ್ಲಿ ನಡೆದಿರ್ತಕ್ಕಂಥದ್ದು. ಇದು ರಸ್ತೆ ಬಂದಾಗಿರೋದ್ರಿಂದ ಇಲ್ಲಿಂದ ಹೋಗ್ತಕ್ಕಂಥ ಶಾಪೂರು, ಬಿಜಾಪುರ, ಸುರ್ಪುರ್ ಹೋಗ್ತಕ್ಕಂಥ ಎಲ್ಲಾ ಗಾಡಿಗಳು ಏನದ ವಾಯಾ ಡಿ ಯಾವುದು ಡನ್ ಬಾಸ್ಕೋ ಬೈಪಾಸ್ ಲಿಂತ ಹಿಡಿದು ರೈಲ್ವೆ ಬ್ರಿಡ್ಜು ಮತ್ತು ಯಾವುದು ಗುರುಷಣಿಗಿ ಬ್ರಿಡ್ಜಿನ ಮೇಲೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ಯದ. ಇದನ್ನ ಈ ಕಾಮಗಾರಿ 24 ಗಂಟಾ ಶಿಫ್ಟ್ ವೈಸ್ ಆಗಿ ಮಾಡಿ ಜಲ್ದಿ ಮುಗಿಸ್ಬೇಕು. ಯಾಕಂದ್ರೆ ಅದು ಹೆದ್ದಾರಿ, ಅದು ಮಾಡ್ಲಾರ್ದ ಕಾರಣ ಏನದ ಅಂದ್ರೆ ಇವತ್ತೇನದ ಇದು ರೈಲ್ವೆ ಮ್ಯಾಗಿರ್ತಕ್ಕಂಥ ಬ್ರಿಡ್ಜು ಸಂಪೂರ್ಣ ಶಿಥಿಲಗೊಂಡು ರಾಡ್ ತೇಲದ. ಮತ್ತೆ ಅಲ್ಲಿ ಎಲ್ಲಿ ಗುರುಷಣಿಗೆ ಮೇಲಿರ್ತಕ್ಕಂಥ ಅದು ಕೂಡ ಡಾಂಬರ್ ಕಿತ್ತು ಹೋಗ್ಲಾಕತ್ತದ. ಆಕ್ಚುಲಿ ಇವೆಲ್ಲ ಮೇಲ್ಗಡೆ ಇರ್ತಕ್ಕಂಥ ಎರಡು ರೈಲ್ವೆ ಮತ್ತು ಗುರುಷಣಿಗೆಲ್ಲಿ ಇರ್ತಕ್ಕಂಥ ರಸ್ತೆ ಏನವ ಅಂದ್ರೆ ಅದು ಸರ್ವಿಸ್ ರಸ್ತೆ. ಅಲ್ಲಿ ಸ್ಥಳ ಪರಿಶೀಲನೆ ಮಾಡ್ಲಕ್ ಹೋಗಂತ ಮಾಡದಂತ ವ್ಯವಸ್ಥೆ ಅದ ಇರ್ತಕ್ಕಂಥ ರಸ್ತೆಯನ್ನ ಭಾರವಾದ ಗಾಡಿಗಳನ್ನು ಓಡಿಸ್ತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಸಮಂಜಸ? ಇದಕ್ಕೆಲ್ಲ ನೇರ ಕೃಷ್ಣ ಮೇಲ್ದಂಡೆ ಯೋಜನೆಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ, ಜಿಲ್ಲಾಡಳಿತ ದಿವ್ಯ ನಿರ್ಲಕ್ಷ್ಯದ ಕಾರಣ ತಕ್ಷಣ ಜಿಲ್ಲಾಧಿಕಾರಿ ಸ್ಥಳಕ್ಕೆ ಭೇಟಿ ನೀಡಿ ಇದು ಪರಿಶೀಲಿಸಿ ತಕ್ಷಣ ಅದಕ್ಕೆ ಕ್ರಮ ಕೈಗೊಳ್ಳತಕ್ಕಂಥ ಕೆಲಸ ಮಾಡಬೇಕು. ಇಲ್ಲದ್ರೆ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೇನೆ.
ಯಾದಗಿರಿ ಹತ್ತಿರದಲ್ಲಿ ಭೀಮಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ಆ ಬ್ರಿಡ್ಜ್ ಕಮ್ ಬ್ಯಾರೇಜಿನ ಸ್ಥಿತಿ ಚಿಂತಾಜನಕವಾಗಿದೆ. ಅಲ್ಲಿ ಕಟ್ಟಿರ್ತಕ್ಕಂಥ ಆ ಬ್ರಿಡ್ಜಿನ ಮೇಲಿರ್ತಕ್ಕಂಥ ರೋಡು ಕೇವಲ ಅದರ ಮೇಂಟೆನೆನ್ಸ್ಗಾಗಿ, ಅದರ ಪರೀಕ್ಷಣಾರ್ಥವಾಗಿ ಓಡಾಡ್ತಕ್ಕಂಥ ವಾಹನಗಳಿಗೆ ಮಾತ್ರ ಅವಕಾಶ ಹೊರತಾಗಿ ದೊಡ್ಡ ದೊಡ್ಡ ಭಾರವಾದ ವಾಹನಗಳು ಓಡಲಿಕ್ಕೆ ಅಲ್ಲಿ ಅವಕಾಶ ಇಲ್ಲ. ಆದರೂ ಕೂಡ ಈಗ 60-70 ಟನ್ನು ಭಾರದ ವಾಹನಗಳು ಓಡಾಡುವುದರಿಂದ ಅದು ಪೂರ ಶಿಥಿಲಾವಸ್ಥೆಗೆ ಬಂದಿದೆ, ತಗ್ಗು ಬಿದ್ದಿವೆ, ರಾಡ್ ಕಾಣ್ತಾ ಇವೆ. ಇದೇ ರೀತಿ ಒಂದು ವೇಳೆ ಮುಂದುವರೆದ್ರೆ ಅದು ಭಾಳ ಬೇಗ ಹಾಳಾಗಿ ಅತ್ಯಂತ ನಷ್ಟದ ಪರಿಸ್ಥಿತಿಗೆ ಬಂದು ಭೀಕರವಾದ ಪರಿಣಾಮ ಎದುರಿಸ್ತಕ್ಕಂಥ ಸಮಯ ಬರೋದೇನು ದೂರ ಇಲ್ಲ. ಅದಕ್ಕಾಗಿ ಇದರ ದುರಸ್ತಿಗಾಗಿ ತಕ್ಷಣವೇ ಜಿಲ್ಲಾಡಳಿತ, ಆಡಳಿತಾಧಿಕಾರಿಗಳು, ಚುನಾಯಿತ ಸದಸ್ಯರು ಇದಕ್ಕೆ ಮಹತ್ವ ಕೊಟ್ಟು ಮೊದಲು ಆ ಕೆಲಸ ಮಾಡಿಸ್ಬೇಕು. ಇಲ್ಲದೆ ಹೋದರೆ ಮುಂದೆ ಪರಿಸ್ಥಿತಿ ಕೈ ಮೀರಿ ಹೋಗ್ತದೆ. ಇದನ್ನು ಗಂಭೀರವಾಗಿ ಪರಿಗಣಿಸಿ ಕೆಲಸ ಮಾಡಿಕೊಡಬೇಕು ಅಂತ ಹೇಳಲಾಗ್ತದೆ.
Bureau report, SSV news, Yadgir.